ಪೋಲೆ ನಿಖಿಲ್ ಸಾವು.
ಇರ್ಬೋದು.
ಮಲ್ಲೆ ಹೂ ಚಂದಾನು, ನಮ್ಮ ಹುಡುಗಿ ಚಂದಾನು ಮಾತಾಡು.
ಬೇವಲ್ಲ.
ನಿನಗ್ ಬೇಡ, ನೀನ್ ತಿಂದ. ಅಯ್ಯೋ ಅಯ್ಯೋ, ಅದಕ್ಕೆ ಬುದ್ಧಿ ಉಂಟು.
ಅವು ಚೋಲಿ.
ಅಯ್ಯೋ, ನೆಮ್ಮದಿ.
ನಿನ್ನ ಸಾವ ನಿನ್ನ ಚೋಲಿ ಹೊರ್ತ ಕಲೋಯಿ.
ಅವ್ರು ಅದು ಬೈದಿದ್ ನಂಗೆ. ಅವ್ರು ನೆರ್ನೆ ಗೊತ್ತಾಯ್ತು ಟೀಚರ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to our YouTube channel Prayana vlogs.
ಪ್ರೀತಿಯ ವೀಕ್ಷಕರೇ, ಪ್ರಕಾಶ್ ಒಗ್ಗರಣೆ ಡಬ್ಬಿಗೆ ಸ್ವಾಗತ ಸುಸ್ವಾಗತ.
ಸೊ ಇವತ್ತು ನಾವು ಅಂತರ್ಗಂಗೆಗೆ ಶೂಟಿಂಗ್ ಅಂತ ಬಂದಿದ್ದೀವಿ. ಎಷ್ಟಿದೆ ಗೊತ್ತಾ ನಡಿಯಕ್ಕೆ. ಇವ್ರು ನಮ್ಮ ಹೀರೋ. ಓಕೆ, ಹೌದು ನೋಡಿ, ಪಾಪ.
ಮಾಡಿದ್ದಾರೆ ತಗೊಳ್ಳಿ.
ಓ ದೇವರೇ, ಮುಕ್ಳೆ ಸುರುಕ್ ಯಾನೇ ತಿಕ್ಕೊಡ.
Hero come producer. ತಿರ್ಗಿ ಒಂದ್ಸಲಿ ಈ ಕಡೆ ತಿರ್ಗಿ ನೋಡಿ ನೋಡಿ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಶೂಟಿಂಗ್ ಟೈಮಲ್ಲಿ ಏನೆಲ್ಲ ಮಾಡ್ತೀವಿ ಅದನ್ನ ಈ ಲಾಗಲ್ಲಿ ಹಾಕ್ತೀವಿ.
ಇದಲ್ಲ ಇದಲ್ಲ, ಅದು ಟ್ಯಾನ್ ಟ್ಯಾನ್ ಟ್ಯಾನ್.
ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನ ಬಾರಿಸಿ.
ಇವ್ರು ನಮ್ಮ ಪರ್ಸನಲ್ ಕ್ಯಾಮ್ರಾಮ್ಯಾನ್, ಪರ್ಸನಲ್ ಅಸಿಸ್ಟೆಂಟ್ ಇವರು. ನೋಡಿ ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ ಆಯ್ತಾ. ಕ್ಯಾಮ್ರಾಮ್ಯಾನ್ ಬರ್ತಾ ಇದ್ದಾರೆ ನೋಡಿ. ಕಿರಣ್ ಅವರು ಶೂಟಿಂಗ್ ಮಾಡೋದು ಬಿಟ್ಟು ಬೇರೆಲ್ಲ ಅಧಿಕ ಪ್ರಸಂಗ ಮಾಡ್ತಾರೆ ನೋಡಿ. ಕಾರ್ತಿಕ್, ಸಾರಿ.
Hi. Oh my God, you look so handsome.
Thank you.
ಎಷ್ಟಿದೆ ಗೊತ್ತಾ ನಡಿಯಕ್ಕೆ.
ಅರೆ ಬಾಪ್ರೆ.
ಆಲ್ರೆಡಿ ನಾವು ಒಂದು ಅರ್ಧ ಮೆಟ್ಲು ಹತ್ಕೊಂಡ್ ಬಂದ್ವಿ, ಇನ್ನು ಅರ್ಧಕ್ಕರ್ಧ ಹೋಗೋದಿದೆ ದೇವಸ್ಥಾನಕ್ಕೆ. ತಗೊಂಡ್ರು ನಾಯಿ ಬರುತ್ತೆ.
ಒಂದು ಪ್ರೆಶ್ ಉಂಡು, ಒಂದು ಆಪುಜಿ ಎಂಕ ಕೋಡೆದ ಮುರಂತ ದಾಲ ಇಜ್ಜ.
ಯಾಕೆ ರೇಗಾಡ್ತೀಯಾ? ಹಾ, ತಗೋ. ಇದು ಯಾಕೆ? ತಗೋ ತಗೋ, ಕೊಡ್ತೀನಿ ಮಗ. ವೆರಿ ಗುಡ್, ಎಲ್ಲ ಬೇಕು. ಹಾಂ ತಗೋ, ಸಾಕು, ಹೋಗು ಹೋಗು, ಸಾಕು. ಕೊಟ್ಟೆ ತಾನೆ? ಕೊಟ್ಟಿದ್ರೆ ಆದ್ಮೇಲೆ ಹಂಗೆ ಮಾಡಿದ್ರೆ ನೋಡು. ತಗೋ ಬಾಬು, ಹೊಚ್ಚು ಬಂಗಾರಿ ಹೋಗ್ತೀನಿ ಕಾಂಪಿಟೇಷನ್.
ಹೆಂಗೆ ನಾವು?
ಅನ್ಬಿಲೀವಬಲ್.
ಚು, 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 ಚು. ನಿನ್ಗಲ್ಲ, ಅದಕ್ಕೆ ಭಾರಿ ಜೋರು ಒಂದೊಂದು. ಬಾ ಬಂದೆ. ಓ ಚು. ಇದು ನಮ್ಮ ಕೋಟಿಲಿಂಗೇಶ್ವರ ಟೆಂಪಲ್ ಅಲ್ಲ, ಇದು ಆ, ಇಲ್ಲಿ ಅಂತರ್ಗಂಗೆ ಹತ್ರ ಇರುವಂತ ಶ್ರೀ ಪಾರ್ವತಿ ಸಮೇತ ಶ್ರೀ ಶ್ರೀ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಇ- ಇಡ್ಲಿ ಹಂಚೊಂಡು ಬಾಬಾ. ಇವರೇ ನೋಡಿ ನಮ್ಮ ಅನ್ನದಾತರು.
ದನಿ ಬೈದ.
ಯಾವಾಗ್ಲೂ ಊಟ ಕೊಡ್ಸಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ, ತಗೊಂಡ್ ಬಂದು ತಂದು ಕೊಡ್ತಾರೆ. ನೋಡಿ, ಇವರೇ ನಮ್ಮ ಡೈರೆಕ್ಟ್ರು, ಅವ್ರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು, ಇವ್ರು ನಮ್ಮ ಡಿ ಒ ಪಿ, ಅವ್ರ ಪರ್ಸನಲ್ ಅಸಿಸ್ಟೆಂಟು. ನೋಡಿ, ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ.
ನಾಯಿನ ಬಂದ್ಬಿಡುತ್ತೆ ಜೊತೆಲಿ.
ಅದ್ರಲ್ಲಿ ಬೇರೆ ಶೂಟಿಂಗ್ ಅಂತ ಸ್ಯಾರಿ ಉಟ್ಕೊಂಡಿದ್ದೀನಿ. ಸ್ಯಾರಿ ಉಟ್ಕೊಂಡು ನಂಗೆ ನಾರ್ಮಲ್ ಆಗಿ ನಡೆಯೋಕ್ಕೇ ತುಂಬ ಕಷ್ಟ ಅಂಥದ್ರಲ್ಲಿ ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಸೊ ಇಲ್ಲಿಗೆ ಬರ್ತೀರಾ ಅಂದರೆ ದಯವಿಟ್ಟು ಚೂಡಿದಾರ ಹಾಕೊಂಡು ಬನ್ನಿ, ಎಕ್ಸ್ಪೀರಿಯನ್ಸ್ ಇದ್ದರೆ ಉಟ್ಕೊಂಡ್ ಬನ್ನಿ. ಇಂಚು ಇಂಚು ಮಾಡೋರ. ಸೀರಿಯಸ್ಲಿ I can't. ಐದೈದು ನಿಮಿಷ ಕೂತ್ಕೊಂಡ್ಬಿಡ್ತೀನಿ ಗೈಸ್, ಆಗ್ತಿಲ್ಲ. ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದ್ವಿ. ಇನ್ನೊಂದು ಹಬ್ಬ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಮೆಟ್ಲಿರ್ಬೋದು ಅಷ್ಟೇ. Oh my God, please don't come, no. ಬರ್ತೀಯಾ? ಬಾ ಬಂಗಾರಿ.
Rolling, action.
Okay, finally ನಾವು ಅಂತರ್ಗಂಗಲ್ಲಿರುವಂತಹ ಕಾಶಿ ವಿಶ್ವೇಶ್ವರ ಟೆಂಪಲಲ್ಲಿ ನಮ್ದೇನು ಶೂಟ್ ಇದೆ ಅದನ್ನು ಫಿನಿಶ್ ಮಾಡಿಕೊಂಡು ಇನ್ನೊಂದಷ್ಟು ಮತ್ತೆ
ನನ್ನ ಮೇಲೆ ಆಣೆ ಇಟ್ಟಳು.
ಬಟ್ ಕಾಶಿ ತಾನೆ.
Once more.
Okay, finally ನಾವು ದಕ್ಷಿಣ ಕಾಶಿ ವಿಶ್ವೇಶ್ವರ ಟೆಂಪಲ್ ಅಲ್ಲಿ ನಮ್ಮ ಶೂಟ್ನ ಮುಗಿಸ್ಕೊಂಡು
ಪೆತ್ತ ಗೊದ್ದೆ.
ಫೈನಲಿ ನಾವು ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿರುವಂತಹ ಆ, ಅಂತರ್ಗಂಗೆಯಲ್ಲಿ ಶೂಟ್ನ ಮುಗಿಸ್ಕೊಂಡು ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಲೊಕೇಶನ್ ಅಲ್ಲಿ ಮೀಟ್ ಮಾಡೋಣ. ಬಾಯ್. ಇವಾಗ ಇವಾಗ ಮಂಗನ್ ನೋಡಿದ್ರೆ ಭಯ ಆಗ್ತಿದೆ. ಯಾಕೆಂತ ಹೇಳಿದ್ರೆ ನಿನ್ನೆ ನಮ್ಮ ಡೈರೆಕ್ಟರ್ಗೆ ಮಂಗ ಕಚ್ಬಿಟ್ಟಿದೆ. ಸೊ ಅದಕ್ಕೆ. ಸೊ ಇವಾಗ ನನ್ನ ಕೈಯಲ್ಲಿರುವಂಥ ಬಾಟಲ್
ನಿಮ್ಗೆ ಯಾಕೆ ಬೇಕದು?
ಇದು ಬಿಸ್ಲೆರಿ ವಾಟರ್ ಅಲ್ಲ, ಕೈಯಲ್ಲಿ ಬಾಟಲ್ ಮಾತ್ರ ಬಿಸ್ಲೆರಿ. ಇದು ವಾಟರ್ ಬಂದ್ಬಿಟ್ಟು ಅಲ್ಲಿ ನಾವು ತುಂಬಿಸ್ಕೊಂಡಿರುವಂಥ ಅಂತರಗಂಗೆ ವಾಟರ್. ಇಲ್ಲಿ ನೋಡಿ ನೋಡಿ, ಇದು ಕಿತ್ತಾಡ್ತಿರೋದು ನೋಡಿ ನೋಡಿ. ಮನುಷ್ಯರೇ ಅಂತ ಲೆಕ್ಕ ಅಂದ್ರೆ ಇವುಗಳು ಇನ್ನೊಂದು ಲೆಕ್ಕ. ಬನ್ನಿ.
ಮಾರಿಲ್ ಮತ.